ನಮಸ್ಕಾರ. ಇಂದು ನಾವು NIC Email ಅಧಿಕೃತ ಡಿಜಿಟಲ್ ಗುರುತು ಎಂಬ ಮಹತ್ವದ ವಿಷಯವನ್ನು ತಿಳಿದುಕೊಳ್ಳಲಿದ್ದೇವೆ. ಇಂದಿನ ಡಿಜಿಟಲ್ ಯುಗದಲ್ಲಿ ಸರ್ಕಾರಿ ಕಚೇರಿಗಳ ಕಾರ್ಯವೈಖರಿ ಬಹುಪಾಲು ಆನ್ಲೈನ್ ಮೂಲಕ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ಒಬ್ಬ ಸರ್ಕಾರಿ ನೌಕರನಿಗೆ ಇರುವ ಅತ್ಯಂತ ಪ್ರಮುಖ ಡಿಜಿಟಲ್ ಗುರುತು ಎಂದರೆ NIC Email ID. ಇದು ಕೇವಲ ಇಮೇಲ್ ಅಲ್ಲ, ನಿಮ್ಮ ಹೆಸರು, ನಿಮ್ಮ ಹುದ್ದೆ, ನಿಮ್ಮ ಕಚೇರಿ ಎಲ್ಲವನ್ನೂ ಪ್ರತಿನಿಧಿಸುವ ಅಧಿಕೃತ ಗುರುತು. ನೀವು ಕಳುಹಿಸುವ ಪ್ರತಿಯೊಂದು ಇಮೇಲ್ ಕೂಡ ಒಂದು ಸರ್ಕಾರಿ ಸಂವಹನವಾಗಿರಬಹುದು. ಈ ಪ್ರಸ್ತುತಿಯಲ್ಲಿ NIC Email ಯಾಕೆ ಅಗತ್ಯ, ಹೇಗೆ ಅರ್ಜಿ ಸಲ್ಲಿಸಬೇಕು, ಹೇಗೆ ಬಳಸಬೇಕು ಮತ್ತು ಸುರಕ್ಷಿತವಾಗಿ ನಿರ್ವಹಿಸುವ ವಿಧಾನ ಎನ್ನುವ ಎಲ್ಲಾ ವಿಷಯಗಳನ್ನು ಹಂತ ಹಂತವಾಗಿ ಅರ್ಥಮಾಡಿಕೊಳ್ಳೋಣ.
ಈ ಸ್ಲೈಡ್ನಲ್ಲಿ 2024ರ ಸರ್ಕಾರಿ ಇಮೇಲ್ ನೀತಿಯ ಮುಖ್ಯ ಅಂಶಗಳನ್ನು ಕಾಣಬಹುದು. ಸರ್ಕಾರಿ ಕೆಲಸಗಳಿಗೆ ಖಾಸಗಿ ಇಮೇಲ್ ಐಡಿ ಬಳಸಬಾರದು ಎಂಬುದು ಇಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಜಿಮೇಲ್, ಯಾಹೂ, ರೆಡಿಫ್ ಮುಂತಾದ ಇಮೇಲ್ಗಳು ವೈಯಕ್ತಿಕ ಬಳಕೆಗೆ ಮಾತ್ರ. ಸರ್ಕಾರಿ ಕಾರ್ಯಗಳಿಗೆ NIC Email ಬಳಸುವುದರಿಂದ ಏನು ಲಾಭ? ಮೊದಲು ಭದ್ರತೆ. ಸರ್ಕಾರದ ಡೇಟಾ ಸರ್ಕಾರದ ನಿಯಂತ್ರಣದಲ್ಲಿ ಇರುತ್ತದೆ. ಎರಡನೇದು ವಿಶ್ವಾಸಾರ್ಹತೆ. .gov.in ಅಥವಾ nic.in ಇಮೇಲ್ನಿಂದ ಬಂದ ಸಂದೇಶಗಳು ಅಧಿಕೃತವೆಂದು ಪರಿಗಣಿಸಲಾಗುತ್ತದೆ. ಮೂರನೇದು ಒಂದೇ ರೀತಿಯ ವ್ಯವಸ್ಥೆ. ಎಲ್ಲ ಇಲಾಖೆಗಳಲ್ಲಿ ಒಂದೇ ಮಾದರಿ ಅನುಸರಣೆ. ಉದಾಹರಣೆಗೆ, ಒಂದು ಅಧಿಕೃತ ಆದೇಶ ಅಥವಾ ವರದಿ ಇಮೇಲ್ ಮೂಲಕ ಕಳುಹಿಸಿದಾಗ NIC Email ಇದ್ದರೆ ಯಾವುದೇ ಸಂಶಯ ಇರುವುದಿಲ್ಲ.
ಈ ಸ್ಲೈಡ್ ಒಂದು ಸ್ಪಷ್ಟ ಸಂದೇಶ ನೀಡುತ್ತದೆ. ಹಿಂದೆ ಕಾಗದದ ಫೈಲ್ಗಳು, ದಾಖಲೆಗಳ ರಾಶಿ, ಕೈಯಿಂದ ಸಹಿ ಇವೆಲ್ಲವೂ ಅಗತ್ಯವಾಗಿದ್ದವು. ಇಂದು ಅದೇ ಕೆಲಸ ಡಿಜಿಟಲ್ ಆಡಳಿತ ಮೂಲಕ ಸುಲಭವಾಗಿ ಸಾಧ್ಯವಾಗಿದೆ. NIC Email ಈ ಡಿಜಿಟಲ್ ಆಡಳಿತದ ಮೂಲಭೂತ ಸಾಧನವಾಗಿದೆ. ಇದರಿಂದ ಫೈಲ್ ಸಂವಹನ, ಆನ್ಲೈನ್ ಅರ್ಜಿಗಳು, ಅಧಿಕೃತ ಸೂಚನೆಗಳು ಎಲ್ಲವೂ ವೇಗವಾಗಿ ನಡೆಯುತ್ತವೆ. ಕಚೇರಿಗೆ ಬರದೇ ಕೂಡ ಹಲವಾರು ಕೆಲಸಗಳು ಪೂರ್ಣಗೊಳ್ಳುತ್ತವೆ. ಇದು ಸಮಯ ಉಳಿತಾಯ ಮಾಡುತ್ತದೆ, ಶ್ರಮ ಕಡಿಮೆ ಮಾಡುತ್ತದೆ ಮತ್ತು ಪಾರದರ್ಶಕತೆಯನ್ನು ಹೆಚ್ಚಿಸುತ್ತದೆ.
ಇಲ್ಲಿ ಇ-ಫಾರ್ಮ್ಸ್ ಪೋರ್ಟಲ್ಗೆ ಲಾಗಿನ್ ಮಾಡುವ ವಿಧಾನವನ್ನು ವಿವರಿಸಲಾಗಿದೆ.
NIC Email ಪಡೆಯಲು ಮೊದಲು https://eforms.nic.in ವೆಬ್ಸೈಟ್ಗೆ ಹೋಗಬೇಕು. ಲಾಗಿನ್ ಮಾಡಲು ಎರಡು ಮಾರ್ಗಗಳಿವೆ. ಒಂದನೆಯದು Parichay SSO, ಎರಡನೆಯದು ಇ-ಫಾರ್ಮ್ಸ್ ಲಾಗಿನ್. ನೀವು ಈಗಾಗಲೇ ಸರ್ಕಾರದ ಯಾವುದಾದರೂ ಡಿಜಿಟಲ್ ವ್ಯವಸ್ಥೆಯಲ್ಲಿ ನೋಂದಾಯಿತರಾಗಿದ್ದರೆ ಪರಿಚಯ್ ಮೂಲಕ ಲಾಗಿನ್ ಸುಲಭವಾಗುತ್ತದೆ. ಹೊಸ ಬಳಕೆದಾರರು ಇ-ಫಾರ್ಮ್ಸ್ ಲಾಗಿನ್ ಆಯ್ಕೆ ಮಾಡಬಹುದು. ಇಲ್ಲಿ ನೀಡುವ ಮಾಹಿತಿಯೇ ಮುಂದಿನ ಎಲ್ಲಾ ಹಂತಗಳಿಗೆ ಆಧಾರವಾಗಿರುವುದರಿಂದ ಜಾಗರೂಕತೆಯಿಂದ ಮುಂದುವರೆಯಬೇಕು.
ಈ ಸ್ಲೈಡ್ನಲ್ಲಿ ವೈಯಕ್ತಿಕ ವಿವರಗಳನ್ನು ತುಂಬುವ ವಿಧಾನವನ್ನು ವಿವರಿಸಲಾಗಿದೆ. ನೀವು ಇಲ್ಲಿ ನಿಮ್ಮ ಹೆಸರು, ಮೊಬೈಲ್ ಸಂಖ್ಯೆ, ಇಮೇಲ್ ವಿಳಾಸ, ಹುದ್ದೆ, ಅಧಿಕೃತ ಕಚೇರಿ ವಿಳಾಸ ಇವನ್ನೆಲ್ಲ ನಮೂದಿಸಬೇಕು. ಮೊಬೈಲ್ ಸಂಖ್ಯೆಗೆ OTP ಬರುತ್ತದೆ. ಅದು ನಿಮ್ಮದೇ ಸಂಖ್ಯೆ ಎಂದು ದೃಢೀಕರಣಕ್ಕಾಗಿ. ಇಲ್ಲಿ ಒಂದು ಮುಖ್ಯ ಸೂಚನೆ: ನೀವು ನೀಡುವ ಮಾಹಿತಿಯ ಆಧಾರದಲ್ಲೇ ನಿಮ್ಮ NIC Email ರಚಿಸಲಾಗುತ್ತದೆ. ಆದುದರಿಂದ ತಪ್ಪು ಮಾಹಿತಿ ನೀಡಿದರೆ ಮುಂದಿನ ಹಂತಗಳಲ್ಲಿ ಸಮಸ್ಯೆ ಉಂಟಾಗಬಹುದು.
ಈ ಸ್ಲೈಡ್ನಲ್ಲಿ ಸಂಸ್ಥೆಯ ವಿವರಗಳು ಅಂದರೆ ಆರ್ಗನೈಸೇಷನಲ್ ಇನ್ಫೋ ತುಂಬುವ ಬಗ್ಗೆ ಹೇಳಲಾಗಿದೆ. ಇಲ್ಲಿ ನೀವು Organisation category state, state Karnataka, department ನಿಮ್ಮ ಇಲಾಖೆ ಎನ್ನುವ ಮಾಹಿತಿಯನ್ನು ಆಯ್ಕೆ ಮಾಡಬೇಕು. ಅತ್ಯಂತ ಮುಖ್ಯವಾದದ್ದು ರಿಪೋರ್ಟಿಂಗ್ ಅಥವಾ ನೋಡಲ್ ಆಫೀಸರ್ ವಿವರಗಳು. ಈ ಅಧಿಕಾರಿಯ ಇಮೇಲ್ ಐಡಿ ಸಾಮಾನ್ಯವಾಗಿ gov.in ಅಥವಾ nic.in ಆಗಿರಬೇಕು. ಈ ಅಧಿಕಾರಿ ನಿಮ್ಮ ಅರ್ಜಿಯನ್ನು ಪರಿಶೀಲಿಸಿ ಶಿಫಾರಸು ಮಾಡುವ ವ್ಯಕ್ತಿ ಆಗಿರುತ್ತಾರೆ. ಆದುದರಿಂದ ಸರಿಯಾದ ಅಧಿಕಾರಿಯನ್ನು ಆಯ್ಕೆ ಮಾಡುವುದು ಬಹಳ ಮುಖ್ಯ.
ಈ ಸ್ಲೈಡ್ನಲ್ಲಿ ಅನುಮೋದನೆ ಪ್ರಕ್ರಿಯೆಯನ್ನು ವಿವರಿಸಲಾಗಿದೆ. ಇದಕ್ಕೆ ಎರಡು ಮಾರ್ಗಗಳಿವೆ. ಒಂದು ಆನ್ಲೈನ್ ವಿಧಾನ, ಇನ್ನೊಂದು ಮ್ಯಾನ್ಯುಯಲ್ ವಿಧಾನ. ಆನ್ಲೈನ್ ವಿಧಾನದಲ್ಲಿ Reporting Officer ಅವರ ಅಧಿಕೃತ ಇಮೇಲ್ಗೆ ಸೂಚನೆ ಹೋಗುತ್ತದೆ. ಅವರು ಆನ್ಲೈನ್ನಲ್ಲೇ ಅನುಮೋದನೆ ನೀಡಬಹುದು. ಮ್ಯಾನ್ಯುಯಲ್ ವಿಧಾನದಲ್ಲಿ ಡೌನ್ಲೋಡ್, ಸಹಿ, ಅಪ್ಲೋಡ್ ಪ್ರಕ್ರಿಯೆ ಇರುತ್ತದೆ. ಸಾಧ್ಯವಾದಷ್ಟು ಆನ್ಲೈನ್ ವಿಧಾನವನ್ನು ಬಳಸುವುದು ಉತ್ತಮವೆಂದು ಶಿಫಾರಸು ಮಾಡಲಾಗಿದೆ.
ಈ ಸ್ಲೈಡ್ನಲ್ಲಿ NIC Email ಸೇವೆಗೆ ಚಂದಾದಾರಿಕೆ ವಿವರಿಸಲಾಗಿದೆ. ನೀವು ಸಿಂಗಲ್ ಯೂಸರ್ ಸಬ್ಸ್ಕ್ರಿಪ್ಷನ್ ಆಯ್ಕೆ ಮಾಡಬೇಕು. ನಂತರ ಅಗತ್ಯ ಮಾಹಿತಿಯನ್ನು ಭರ್ತಿ ಮಾಡಿ ಮುಂದುವರಿಯಬೇಕು. ಇದು ನಿಮ್ಮ ವೈಯಕ್ತಿಕ ಅಧಿಕೃತ ಬಳಕೆಗೆ ನೀಡುವ ಇಮೇಲ್ ಆಗಿರುವುದರಿಂದ ಪ್ರತಿ ವಿವರ ಕೂಡ ಸ್ಪಷ್ಟವಾಗಿರಬೇಕು.
Karnataka Law and Service Desk ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೆಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಇನ್ನಷ್ಟು ಉತ್ತಮ ಮಾಹಿತಿಗಳನ್ನು ನಿಮ್ಮ ಮುಂದಿರಿಸಲು ಸಹಾಯ ಮಾಡುತ್ತದೆ. ಈ ಚಾನೆಲ್ ಅನ್ನು ನಿಮ್ಮ ಸ್ನೇಹಿತರಿಗೂ ಸಹೋದ್ಯೋಗಿಗಳಿಗೂ ಶೇರ್ ಮಾಡಿ. ಜ್ಞಾನ ಹಂಚಿಕೊಂಡಾಗ ಮಾತ್ರ ಅದರ ಮೌಲ್ಯ ಹೆಚ್ಚುತ್ತದೆ.
ಈ ಸ್ಲೈಡ್ನಲ್ಲಿ ಅರ್ಜಿಯ ಹಂತಗಳು ಮತ್ತು ಸ್ಥಿತಿ ಪರಿಶೀಲನೆ ತೋರಿಸಲಾಗಿದೆ.
ಧನ್ಯವಾದಗಳು.
ಮೊದಲು ಅರ್ಜಿದಾರ, ನಂತರ Reporting Officer, ನಂತರ NIC ಸಂಯೋಜಕರು, ಕೊನೆಗೆ ಇಮೇಲ್ ಖಾತೆ ಸೃಷ್ಟಿ. ನೀವು ಯಾವ ಹಂತದಲ್ಲಿದ್ದೀರಿ ಎಂಬುದನ್ನು ಮೈ ರಿಕ್ವೆಸ್ಟ್ ವಿಭಾಗದಲ್ಲಿ ನೋಡಬಹುದು. ಇದು ಪಾರದರ್ಶಕ ಮತ್ತು ಸುಲಭವಾದ ವ್ಯವಸ್ಥೆ. ಇಲ್ಲಿ NIC email login ವಿಧಾನ ವಿವರಿಸಲಾಗಿದೆ. https://email.gov.in ವೆಬ್ಸೈಟ್ಗೆ ಹೋಗಿ. ನಿಮ್ಮ ಬಳಕೆದಾರ ಹೆಸರು ಮತ್ತು ಪಾಸ್ವರ್ಡ್ ಬಳಸಿ ಲಾಗಿನ್ ಮಾಡಬಹುದು. ಮೊದಲ ಬಾರಿ ಲಾಗಿನ್ ಮಾಡಿದಾಗ ಪಾಸ್ವರ್ಡ್ ಬದಲಾವಣೆ ಮಾಡುವುದು ಉತ್ತಮ. ಬಲವಾದ ಪಾಸ್ವರ್ಡ್ ಆಯ್ಕೆ ಮಾಡಬೇಕು. ಈ ಸ್ಲೈಡ್ನಲ್ಲಿ Two-Factor Authentication ಬಗ್ಗೆ ವಿವರಿಸಲಾಗಿದೆ. ಇದು ನಿಮ್ಮ ಇಮೇಲ್ ಸುರಕ್ಷತೆಯನ್ನು ಹೆಚ್ಚಿಸುವ ಹೆಚ್ಚುವರಿ ಪದರ. ಪಾಸ್ವರ್ಡ್ ಜೊತೆಗೆ ನಿಮ್ಮ ಮೊಬೈಲ್ಗೆ ಬರುವ ದೃಢೀಕರಣದ ಮೂಲಕ ಲಾಗಿನ್ ಪೂರ್ಣಗೊಳ್ಳುತ್ತದೆ. ಇದರಿಂದ ಅನಧಿಕೃತ ಪ್ರವೇಶವನ್ನು ತಡೆಯಬಹುದು. ಇಲ್ಲಿ 2FA ಬಳಸುವಾಗ, ಅಂದರೆ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ಗೆ ಎದುರಾಗುವ ಸಾಮಾನ್ಯ ಸಂದರ್ಭಗಳು ವಿವರಿಸಲಾಗಿದೆ. ಮೊಬೈಲ್ ಬದಲಾವಣೆ, ನೆಟ್ವರ್ಕ್ ಸಮಸ್ಯೆ, OTP ಬರದಿರುವುದು ಇವೆಲ್ಲವೂ ಸಾಮಾನ್ಯ. ಅಂತಹ ಸಂದರ್ಭಗಳಲ್ಲಿ ನೀಡಿರುವ ಸೂಚನೆಗಳನ್ನು ಅನುಸರಿಸಿದರೆ ಸಮಸ್ಯೆ ಪರಿಹಾರವಾಗುತ್ತದೆ. ಈ ಸ್ಲೈಡ್ನಲ್ಲಿ ಪಾಸ್ವರ್ಡ್ ಮರೆತರೆ ಏನು ಮಾಡಬೇಕು ಎಂಬುದನ್ನು ವಿವರಿಸಲಾಗಿದೆ. ಫರ್ಗಾಟ್ ಪಾಸ್ವರ್ಡ್ ಆಯ್ಕೆ ಮಾಡಿ. ನಿಮ್ಮ ಇಮೇಲ್ ವಿವರ ನೀಡಿ. OTP ಮೂಲಕ ಹೊಸ ಪಾಸ್ವರ್ಡ್ ಸೆಟ್ ಮಾಡಬಹುದು. ಇದು ಸ್ವಯಂ ಸೇವಾ ವ್ಯವಸ್ಥೆಯಾಗಿರುವುದರಿಂದ ಯಾರ ಮೇಲೂ ಅವಲಂಬಿತವಾಗಬೇಕಿಲ್ಲ. ಈ ಕೊನೆಯ ಸ್ಲೈಡ್ನಲ್ಲಿ ಸಾರಾಂಶ ಮತ್ತು ಸಹಾಯ ಮಾಹಿತಿ ನೀಡಲಾಗಿದೆ. NIC Email ಎಂದರೆ ಅಧಿಕೃತ ಗುರುತು, ಸುರಕ್ಷಿತ ಸಂವಹನ, ಡಿಜಿಟಲ್ ಆಡಳಿತದ ಅವಿಭಾಜ್ಯ ಭಾಗ. ಯಾವುದೇ ಸಮಸ್ಯೆ ಇದ್ದರೆ ನೀಡಿರುವ ವೆಬ್ಸೈಟ್ ಮತ್ತು ಸಹಾಯವಾಣಿ ಮೂಲಕ ನೆರವು ಪಡೆಯಬಹುದು. ಈ ಮಾಹಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಬಳಸಿದರೆ ಸರ್ಕಾರಿ ಕಾರ್ಯವೈಖರಿ ಇನ್ನಷ್ಟು ಸುಗಮವಾಗುತ್ತದೆ. ಧನ್ಯವಾದಗಳು.